ಅಪ್ಪ ಅಮ್ಮ ಎಂಬ ಆಪ್ತ ಭಾವನೆಗಳು ಭಾಗ 3. ಅಪ್ಪ ಬಹಳ ಮುಗ್ಧ ಮನಸ್ಸಿನವರು. ಬಹಳ ಜನರಿಂದ ಮೋಸ ಹೋಗಿದ್ದರು. ಯಾರನ್ನು ನಂಬಿ ಯಾರಿಗೋ ಮಾತು ಕೊಟ್ಟು ಹೀಗೆ ಬಹಳ ಮೋಸ ಹೋಗುತ್ತಿದ್ದರು. ನಾವು ಸಣ್ಣವರಿದ್ದಾಗ ಮಕ್ಕಳಿಗೆ ತಲೆಗೆ ಎಣ್ಣೆ ಹಚ್ಚಿ ತಲೆ ಬಾಚುತ್ತಿದ್ದರು. ನಾನು ನನ್ನ ಮಕ್ಕಳಿಗೆ ಜಡೆ ಹಾಕುವಾಗ ಅಪ್ಪನ ನೆನಪಾಗುತ್ತದೆ. ನಾನು ಸಣ್ಣವಳಿದ್ದಾಗ ಗೋಲಿ ಆಟ ಆಡುತ್ತಿದ್ದೆ. ಗೆದ್ದ ಗೋಲಿಯನ್ನು ಒಂದು ಚೀಲದ ತುಂಬ ತುಂಬಿಡುತ್ತಿದ್ದೆ. ಅದರಲ್ಲಿ ದೊಡ್ಡ ಗಾತ್ರದ ಗೋಲಿಯೂ ಇತ್ತು. ಊಟಕ್ಕೆ ಕೂತಾಗ ಅಪ್ಪನ ಪಕ್ಕದ ಜಾಗ ಯಾವಾಗಲೂ ತಂಗಿಯದೇ. ಆದರೂ ಅವಳು ಅಪ್ಪನ ಪಕ್ಕವೇ ಕುಳಿತುಣ್ಣುವ ಸುಖವನ್ನು ಅನುಭವಿಸಿದಳು. ಅಪ್ಪನ ಪಕ್ಕ ಕುಳಿತುಣ್ಣುವ ಸುಖ ನನಗೆ ಸಿಗಲೇ ಇಲ್ಲ. ಎಷ್ಟೋ ಬಾರಿ ಊಟಕ್ಕೆ ಕುಳಿತಾಗ ಅಪ್ಪನ ಊಟ ಬೇಗ ಮುಗಿದು ತಂಗಿಯ ಕತೆ ಕೇಳುತ್ತಿದ್ದರು. ಪಾಪ ಅಪ್ಪ ಕತೆ ಮುಗಿಯುವವರೆಗೂ ಕೈ ಒಣಗಿಸಿಕೊಂಡು ಕುಳಿತಿದ್ದರು. ಅಮ್ಮ ಏಳಿ ಏಳಿ ಎಂದು ಪದೇ ಪದೇ ಹೇಳುತ್ತಿದ್ದರು. ಅಪ್ಪ ಯಾವಾಗಲೂ ಮಕ್ಕಳ ಮಾತನ್ನೇ ಗಮನವಿಟ್ಟು ಕೇಳುತ್ತಿದ್ದರು. ಈಗಲೂ ನಾವೆಲ್ಲ ಒಟ್ಟು ಸೇರಿದಾಗ ಜೋರು ಮಾತು, ನಗು, ಹರಟೆ, ನಮ್ಮವರೊಡನೆ ನಮ್ಮನ್ನು ಪ್ರೀತಿಸುವವರ ಮಧ್ಯೆ ಇರುವಾಗ ನಗುವ ಆತ್ಮವಿಶ್ವಾಸದ ಲೆವೆಲ್ಲೇ ಬೇರೆ. ಇದೆಲ್ಲ ನನಗೆ ಅಪ್ಪ ಅಮ್ಮ ಬಾಲ್ಯದಿಂದಲೂ ಕಲಿಸಿಕೊಟ್ಟರು. ಇದ್ದುದರಲ್ಲಿ ತೃಪ್ತಿ ಪಡಬೇಕೆಂದು ಅಪ್ಪ ಅಮ್ಮ ಹೇಳುತ್ತಿದ್ದರು. ಅವರವರು ಮಾಡಿದ್ದನ್ನು ಅವರೇ ಅನುಭವಿಸಬೇಕು. ಅಪ್ಪನಿಗೆ ಈಗ ಇಳಿ ವಯಸ್ಸು, ತುಂಬ ಮಂಕಾಗಿದ್ದಾರೆ, ಮೌನಿಯೂ ಆಗಿದ್ದಾರೆ, ನೆನಪುಗಳು ಕ್ಷೀಣಿಸಿವೆ. ಅವನ್ನೆಲ್ಲ ನಮ್ಮೆದೆಗೆ ತುಂಬಿ ಅಪ್ಪ ಎಲ್ಲ ಮರೆತಂತಿದ್ದಾರೆ. ನಮಗಿಂತ ಕಷ್ಟದಲ್ಲಿರುವವರನ್ನು ನೋಡಬೇಕು ಅನ್ನುತ್ತಿದ್ದರು ಅಪ್ಪ. ಇದ್ದುದರಲ್ಲಿ ತೃಪ್ತಿ ಪಡಬೇಕು ಎನ್ನುತ್ತಿದ್ದರು. ನಮ್ಮನ್ನೆಲ್ಲ ನಗಿಸುತ್ತಿದ್ದ ಸಮಯ ದೂರವಾಗಿದೆ. ನಮ್ಮನ್ನು ನೆಮ್ಮದಿಯಾಗಿರಿಸಲು ಒದ್ದಾಡುತ್ತಿದ್ದ ಅಪ್ಪನೀಗ ಮಂಕಾಗಿದ್ದಾರೆ. ಅದನ್ನು ಕಂಡು ಬೇಸರವಾಗುತ್ತಿದೆ. ಅಪ್ಪ ಆಕಾಶ, ಅಪ್ಪ ಆಲದ ಮರ ಎಂದೆಲ್ಲ ಹೇಳುತ್ತಾರೆ. ನನಗೆ ಅಪ್ಪ ಎಂದರೆ ಅಪ್ಪ ಮಾತ್ರ. ಅಪ್ಪನಿಗೆ ಯಾವ ಹೋಲಿಕೆಯೂ ಕಡಿಮೆಯೇ. ಅಪ್ಪ ಅಮ್ಮ ಆಪ್ತ ಭಾವನೆ ಎಂದರೆ ದೈಹಿಕವನ್ನು ಮೀರಿದ ಮಾನಸಿಕ ಅನುಭೂತಿ. ನಮ್ಮನ್ನು ನೋಡಿ ಅರಳುವ ಪುಟ್ಟ ಕಣ್ಗಳ ಪ್ರೀತಿ, ಮಗುವನ್ನು ನೆನೆದಾಗ ಮನದಲ್ಲಿ ಮೂಡುವ ಭಾವ, ಹೃದಯ ತುಂಬ ಒಲವು, ನಡುರಾತ್ರಿಯಲ್ಲಿ ಎದ್ದು ಮಗುವಿನ ಬಟ್ಟೆ ಒದ್ದೆಯಾಗಿದೆಯೋ ನೋಡುವ ಕಾಳಜಿ, ಅದು ಸರಿಯಾಗಿ ಉಣ್ಣದಿದ್ದರೆ ಆಗುವ ತಳಮಳ, ತಡರಾತ್ರಿಯಲ್ಲಿ ಎದ್ದು ಯಾವಾಗಲೋ ಎದ್ದು ಅದರ ಮುದ್ದು ಮುಖ ಕಣ್ತುಂಬಿಕೊಳ್ಳುವ ಮಮತೆ, ಇದು ನಾನು ಅಮ್ಮನಾದ ಮೇಲೆ ಕಂಡುಕೊಂಡದ್ದು. ಆದರೆ ಅಪ್ಪ ಅಮ್ಮ ಇವನ್ನೆಲ್ಲ ಮೀರಿದ ಭಾವ. ಅಪ್ಪ ಅಮ್ಮನನ್ನು ಕಂಡಾಗಲೆಲ್ಲ ನನಗೊಂದು ಮಾತು ಹೊಳೆಯುತ್ತದೆ. ಈ ಜನ್ಮದಲ್ಲಿ ಅಪ್ಪ ಅಮ್ಮನಂತ ಆಗಲು ಆಗುವುದಿಲ್ಲ. ಜಗತ್ತಿನ ಎಲ್ಲ ತಂದೆ ತಾಯಿಯರಿಗೆ ನನ್ನ ಈ ಮಾತು ಅರ್ಪಣೆ ಮಾಡುತ್ತೇನೆ. ಇದು ನನ್ನ ಮನದಾಳದ ಮಾತುಗಳು. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.